ಇದು ಸ್ಟ್ರೈಕ್ ಯಾವ್ದ್ರ ಬಗ್ಗೆ ದಿಶ್ ಅವರೇ?
ಲೈಟ್ ಫಿಶಿಂಗ್ ಬ್ಯಾನ್ ಮಾಡೋದು ಮತ್ತೆ ಬುಲ್ ಟ್ರಾಲ್.
ಇಲ್ಲ, ಮಂಗಳೂರು ಯೂಟ್ಯೂಬರ್ ಬಂದಿರ್ಕಣೆ, ಮಂಗಳೂರು ಯೂಟ್ಯೂಬರ್. ದೋಣಿ ಮತ್ತಿದು ಆದಷ್ಟು ಶೇರ್ ಮಾಡಿ ವಿಡಿಯೋ. ಎಂತಕಂದ್ರೆ ಆ ಲೈಟ್ ಬೋಟ್ ನಿತ್ರಲ್ದ, ಲೈಟ್ ಇಂದಿದ್ದೆಲ್ಲ ಫಿಶಿಂಗ್ ನಿತ್ರಲ್ದ, ಅದು ಸಣ್ಣ ಸಣ್ಣ ಮೀನು ಮತ್ತಿಲ್ಲ ಕರಿಗಿಪ್ಪು ಮೀನು ಅದೆಲ್ಲ ಕರಿಗೆ ಉಳಿತ. ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಮೀನು ಹಿಡೋರ್ದೆಲ್ಲ ದೊಡ್ಡದೊಂದು ಸ್ಟ್ರೈಕ್ ಇತ್ತು, ಪರ್ಷಿನರ್ದು ಮತ್ತು ದೋಣಿಯರ್ದು, ನಾಡ ದೋಣಿಯರ್ದು. ಎಂತಕ್ಕಂದರೆ ಇವರು ಪರ್ಷಿನವ್ರು ಲೈಟ್ ಬೋಟ್ ಹಾಕಿ ಲೈಟ್ ಫಿಶಿಂಗ್ ಮಾಡ್ತಾರೆ. ಲೈಟ್ ಫಿಶಿಂಗ್ ಮಾಡ್ರೆ ಕರಿಗಿಪ್ಪು ಮೀನೆಲ್ಲ ಹೆರ್ಗೊತ್ತ, ಹೆರ್ಗೋಯ್ ಮತ್ತು ಸೀದಾ ಕರಿ ಬರ್ತಿಲ್ಲ ಮೀನೆಲ್ಲ, ಮತ್ತು ಅದಕ್ಕೆಲ್ಲ ಸಣ್ಣ ಮೀನೆಲ್ಲ ಸಿಕ್ಕತ್ತೆ ಅನ್ಕಂಡು. ಈಗ ನಮ್ಮ ಇದ್ರಾಗ ಇಲ್ಲ ಎರಡು ಏನೋ ಎರಡು ಇತ್ತು ಆ ಫಿಶಿಂಗ್ ಬೋಟಾಗೆ ಬುಲ್ ಟ್ರಾಲ್ ಅಂದಿತ್ತು. ಆ ಬುಲ್ ಟ್ರಾಲ್ ಕೈದು ಮಾಡ್ರೆ, ಆದ್ರೆ ಲೈಟ್ ಬೋಟ್ ಮಾತ್ರ ಕೈದು ಮಾಡಲಿಲ್ಲ. ಅದು ಕೈದು ಮಾಡ್ಕೊಂಡು ಹೇಳಿದಿರು, ಅವ್ರು ಕೈದು ಮಾಡಲಿಲ್ಲ. ಅದೇ ಕೈದು ಮಾಡೋಕ್ಕೋಸ್ಕರ ಇವತ್ತು ಎಲ್ಲ ಎಲ್ಲ ಬದಿ ದೋಣಿಯರು ಬಂದು ಮರುವಂತೆಗೆ ಸ್ಟ್ರೈಕ್ ಮಾಡ್ತಾರೆ, ಹೈವೇ ಸ್ಟ್ರೈಕ್ ಮಾಡ್ತಾರೆ. ಅಂದ್ರೆ ಹೈವೇಗೆ ಒಂದು ಗಂಟೆ ಬಂದ್ ಮಾಡ್ತಾರೆ. ಅಂದ್ರೆ ಕಾಣಲ್ಲಿ ಎಷ್ಟು ದೋಣಿ ಬರ್ತದೆ, ಒಂದು ಇನ್ನೂರು ಮುನ್ನೂರು ದೋಣಿ ಹತ್ರ ಬರ್ತೀಯ. ಎಲ್ಲ ಇಲ್ಲಿಂದ ಕೋಡಿ, ಗಂಗೊಳ್ಳಿ, ಆಮೇಲೆ ಮರವಂತೆ, ಉಪ್ಪುಂದ, ನಾವುಂದ ಎಲ್ಲ ಬಂದು ಬರ್ತೀವಿ. ಈಗ ಒಂಬತ್ತು ಗಂಟೆಗೆ ಅಲ್ಲಿ ಇರಿನಿ ಅಂತ ಹೇಳಿದಂತೆ, ನಮ್ದು ಎಂಟಾಯ್ತು, ಎಂಟು ಗಂಟೆಗೆ ಹೋಗಂತ ಹೇಳಿತ್ತು. ಕಾಂಬ ಎಂತೆಲ್ಲ ಅಂತ ಎಲ್ಲ ಒಂದೊಂದೇ ಬತ್ತಿದ್ ಕಣ್. ಅದ್ರಾಗೂ ಹೊಸ ದೊಡ್ಡ ಬಿಗ್ಗಿತ್ತು, ಮತ್ತೆ ಮಂಡಿ ಅದ ನಿನ್ ಇನ್ನೂ ಜೀವಿತದ ನಿನ್ನೆ ಹೇಳ್ದೆ. ಈಗ ಲೈನ್ ಲೈನ್ ಆಗ ಹೋಪ ಈಗ ರೈಟ್ ಪೋಯ. ಇಲ್ಲ ಇವ್ರು ಆ ಸೈಡಲ್ಲಿ ದೋಣಿ ಬರ್ತಿತ್ತು ಅಷ್ಟೇ, ಇನ್ನು ಹಿಂದೆ ದೋಣಿನೂ ಇತ್ತಲ್ಲ, ದೋಣಿ ಬರ್ತಿತ್ತು. ಇದು ಮರವಂತೆ ಉಪ್ಪುಂದ ನಾವೊಂದು ಜೋಡಲ್ಲಿ ಬರ್ತಿದ್ದದ, ಬಟ್ ಇದು ಬಂದಂತಿಗ ಮರವಂತೆ ಜೋಡಿದು, ಇಷ್ಟು ಮರವಂತೆ ಇತ್ತು, ಮರವಂತೆ ಇನ್ನು ದೋಣಿ ಎಲ್ಲ ಬರ್ತೇ ಅಲ್ಲ, ಸ್ವಲ್ಪ ದೋಣಿ ಮಾತ್ರ ಇತ್ತು, ದೋಣಿ ಬರ್ತಿಲ್ಲ, ಬರೀ ಗೊಂಗೊಳಿ ಜೋಡ್ ಮಾತ್ರ ಇದ್ದಂಗೆ ಇತ್ತು. ಅಂತೂ ಈಗ ರೀಚ್ ಆದ ಬಂತು. ಇನ್ನೂ ಜನ ಬಾ ಇನ್ನೂ ಬರ್ಲಿಲ್ಲ ದೋಣಿ ಅದು. ಬರೀ ಇಲ್ಲಿ ಗೊಂಗೊಳ್ಳಿ ದೋಣಿ ಮಾತ್ರ ತೋದಂಗೆ. ಅದ್ರಾಗೂ ಮತ್ತೆ ಸೀಮೆ ಎಣ್ಣೆದು ರೇಟ್ ಕಮ್ಮಿ ಮಾಡ್ಕೊಂಡು ಇತ್ತಿದ್ರಾಗ. ಅದು ಅಲ್ಲೇ ಎಲ್ಲ ಸಣ್ಣ ಬೀಣಿ ಬಲಿ ದೋಣಿಯರು ಎಲ್ಲ ದೋಣಿಯರು ಬರ್ತೀರಿ ಈಗ. ಅದು ಬೀಣಿ ಬಲಿ ದೋಣಿಯಿಂದ ಬರ್ತಿತ್ತಲ್ಲ ಕೆಲವರು. ಅಪ್ಪ ಎಷ್ಟು ದೋಣಿ ಬರ್ತಂಗೆ ಲಾಸ್ಟ್ ತೋರಿಸ್ತಾ ಈಗ ಎಷ್ಟೊತ್ತಿತ್ತಂದ. ಎಲ್ಲ ಇಲ್ಲ ಕೊಲ್ಲೆ ಹಾಕಿ ಮೇಲೆ ಹೋಯ್ಕಂಬ್ರಿ, ಈಗ ಅಲ್ಲೆಲ್ಲ ಕೊಲೆ ಹಾಕಿ ಮೇಲೆ ಹಾಕ್ತಿದ್ರು.
ಇದು ಬರೀ ಗಂಗೊಳ್ಳಿ ಜೋಡ್ ಮಾತ್ರ ಇದು ಆಲ್ಮೋಸ್ಟ್. ಇಲ್ಲಿ ಪೂತೆಲ್ಲ ಗಂಗೊಳ್ಳಿ ಕಂಚಗೋಡ ಕೋಡಿ ಜೋಡಿಂದ ಬರ್ತಿತ್ತು. ಇನ್ನು ಉಳ ದಾಬಾದಿ ಜೋಡೆಲ್ಲ ಆ ಸೈಡಿಂದ ಬರ್ತಿದೆ. ಅದ್ರಾಗ ಪೊಲೀಸೆಲ್ಲ ಇದ್ರು. ಕೊಟ್ಟು ಹೊಲೆ ಕಟ್ಟಿ ಹಾಗೆ ಎಲ್ಲ ಹಿಂದೆ ಆದಿದೆ ಕಣ ಮಂದರ್ತಿ ಆಯ್ತಾ. ಹಿಂದಿನಾಗೆ ಜನ ಇಳ್ಕಪ್ ಎಲ್ಲ ಲೈನ್ ಲೈನ್ ಬೆಚ್ಕೊಂಡಿರಿ. ಕೊಲ್ಲೆ ಹಾಕ್ರೋ ನಿಂತಿದ್ದ ಇಂಜಿನ್ ಡ್ರೈವರ್ ಕಂಡು ನಮ್ದ ಒಂದೇ ಕೊಲೆ ಸಾಕು ಮರ ಮೂರು ದೋಣಿ ನಿಲ್ಲಕ್. ಏ ಒಬ್ಬ ಯಾರಾಗ ಇರ್ಕಂಬ್ರ ಎಲ್ಲ ಹೋಗಿ ಐತಿ ಎಲ್ಲ. ಅಲ್ಲಿ ಜನ ಅಲ್ಲಿ ಮೇಲ್ ಎಷ್ಟು ಜನ ಇದ್ರು. ಯಾ ಸೀದಾ ಹೋಗಿ ಇಡುದು ಈಗ ಅಷ್ಟೇ. ಇಲ್ಲ ಇಲ್ಲ ತಾಗುದಿಲ್ಲ ತಾಗುದಿಲ್ಲ. ಯಾವ ಬಂದ್ಕೊಂಡ್ರೆ ರಾಸಿ ಬಂದು ಕೂಡ ಹಿಂಡಿ ಹಿಂಡಿಗಟ್ಟಿ ಬಂದು ಎಲ್ಲ ಅಲ್ಲ ಬತ್ ಎಲ್ಲ ಜ ಅದ್ರಾಗ ಆ ಸೈಡಿಂದ ಇನ್ನು ಬರ್ತಿದೆ ಎಲ್ಲ ಫೀಲ್ಡಿಂಗ್ ಎಲ್ಲ ಬದಿ ಫೀಲ್ಡಿಂಗ್ ಈಗ ಜನ. ಈಗ ನಾವು ಹೋಬ ಕಂಬ ಎಂತೆಲ್ಲ ಆತಂದ ಕೈದು ಆಗ್ತಾ ಇಲ್ಲ ಕಂಬ. ಅದು ಕೈದಾರ್ ಮಾತ್ರ ಈ ನಾಡದೋಣಿಯರಿಗೆಲ್ಲ ಲಾಭ ಜಾಸ್ತಿ ಅದೇ. ಅಂದ್ರೆ ಮೀನೆಲ್ಲ ಹೆರ್ಗೋಪುದಿಲ್ಲ, ಮತ್ತೆ ಕರಿಗೆ ಉಳಿತ, ಸಣ್ಣ ಮೀನು ಯಾವ ಸಾಯುದಿಲ್ಲ ಆ ಥರ ಕಂಬ ಎಂತ. ಮತ್ತೆ ಅದು ಎಣ್ಣೆ ರೇಟು ಕಮ್ಮಿ ಮಾಡಂತ ಹೇಳ್ತಿದ್ರೆ ಕಮ್ಮಿ ಅಂತ. ಜನ ಎಷ್ಟಿದ್ರೆ ಅನ್ಕಣಿ ಆ ಸೈಡಿಂದ ಅಲ್ಲಿಂದ ಅಲ್ಲಿ ಅಲ್ಲಿ ಇನ್ನೂ ದೋಣಿ ಎಲ್ಲ ಬಪ್ಪುಗಿತ್ತು ಅದ್ರ ಎಲ್ಲ ಅಲ್ಲಿ ದೋಣಿ ಬರ್ತದೆ.
ಎಲ್ಲಾ ದೋಣಿ ಪ್ರತಿನಿಧಿಗಳು ದಯವಿಟ್ಟು ಫೋನ್ ಮುಖಾಂತರ ತಿಳಿಸಬೇಕು ಅವರಿಗೆ. ವೇದಿಕೆ ಸಮಭಾಗದಲ್ಲಿ ಲಂಗರು ಹಾಕೋದಕ್ಕೆ ಸೂಚನೆ ನೀಡಿದೆ.
ಅಲ್ಲಿ ನಂಗೆ
ಜೆಪಿ ದೋಣಿಯವರು ನೋಡಿ, ಅಲ್ಲಿ ಈಗ ಬೀಚ್ ನಿರ್ವಹಣೆಗೆ ಜನ ನಿರ್ವಹಿಸಿದ್ದೇವೆ, ಅವರು ಗಮನಿಸಿಕೊಳ್ಳಿ.
ಇನ್ನೂ ಬರ್ತಿತ್ತು ಅಷ್ಟೇ.
ಜೆಪಿ ದೋಣಿ
ನಮ್ಮ ದೋಣಿ ವಿಭಾಗದಲ್ಲಿ ಈಗ ಮತ್ತೊಬ್ಬರು ಯೂಟ್ಯೂಬರ್ ಬಂದಿದ್ದಾರೆ, ಸ್ಪ್ಲೆಂಡಿಕೇಟ್, ಮತ್ತು ನಮ್ಮ ಮಿಸ್ಟರ್ I P ಅವರು ಬಂದಿದ್ದಾರೆ.
ಆರು ಜನ ಆರು ಜನ ಸ್ವಯಂ ಸೇವಕರು ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ಎಲ್ಲ ಹೇಳ್ಕೋರಿ
ಆರು ಜನ ಸ್ವಯಂ ಸೇವಕರು.
ಸ್ವಯಂ ಸೇವಕರು ನೀರೆಲ್ಲ ಬಂದಿರ ಗಣಿ, ಎಲ್ಲ ಒಟ್ಟೊಟ್ಟೆ ಇದ್ದಾರೆ ಇವರು. ಗಟ್ಟಿ ಮಾತಾಡಿ ಗಟ್ಟಿ ಮಾತಾಡಿ ಕೇಂತಿಲ್ಲ ಕೂಗ. ನಮ್ಮ ಬುಲ್ಲಿಯವರು ಈಗ ಹೇಳಿ, ಅವ್ರೇನು ಅದ್ರಗಲ್ಲ ಆಡ್ತೀವಿ ಅಣ್ಣ ತಮ್ಮ. ಈಗ ಕೇಂಬ
ಎಲ್ಲ
ದಿಶು ಅವರೇ, ಇದು ಸ್ಟ್ರೈಕ್ ಯಾವ್ದ್ರ ಬಗ್ಗೆ ದಿಶು ಅವರೇ?
ಇದು ಲೈಟ್ ಫಿಶಿಂಗ್ ಬ್ಯಾನ್ ಮಾಡೋದು ಮತ್ತೆ ಬುಲ್ ಟ್ರಾಲ್ ಫಿಶಿಂಗ್, ಅದರಿಂದ ಮೀನ್ ಮೀನಿನ ಮೀನಿನ ಸಂತತಿ ಎಲ್ಲ ಹಾಳಾಗ್ತಾ ಇದೆ.
ಹಾ ಹಾ
ಸಣ್ಣ ಸಣ್ಣ ಮೀನುಗಳನ್ನ ಸಾಯಿಸ್ತಾ ಇದ್ದಾರೆ. ಅದರಿಂದ ಇಲ್ಲಿ ನಮ್ಮ ಈ ಜೋಡು ದೋಣಿಗಳು ಮೇಲ್ ಬೀಳ್ತಾ ಇದೆ.
ಹಾ
ಮೂರು ಎರಡೆರಡು ತಿಂಗಳು ಫಿಶಿಂಗ್ ಮಾಡಿ ನಮಗೆ ಏನು ಫಿಶಿಂಗ್ ಇಲ್ಲ,
ಅಲ್ಲ,
ದಯವಿಟ್ಟು
ಫುಲ್ಲು ಲಾಸ್ ಆಗಿದೆ ಈಗ.
ಮತ್ತೆ ಬುಲ್ ಟ್ರೋಲ್ ಅವ್ರದ್ದು?
ಅದರಿಂದ ಆ ಬುಲ್ ಟ್ರಾಲಿಂದ ಸಣ್ಣ ಮೀನು ಹಿಡಿತಾರೆ, ಇಷ್ಟು ಸಣ್ಣ ಮೀನು, ಅದೆಲ್ಲ ಮೀನಿನ ಸಂತತಿಗಳು ಮರಿಗಳೆಲ್ಲ ಹಾಳಾಗುತ್ತೆ.
ಹಾ
ಅದಕ್ಕೋಸ್ಕರ ಇಷ್ಟು ಜನ ಸೇರಿದ್ದೀವಿ.
ಹಾ
ಇಲ್ಲಿಂದ ಗಂಗೊಳ್ಳಿ, ಕೋಡಿ, ಭಟ್ಕ ಭಟ್ಕಳ, ಮರವಂತೆ.
ಭಟ್ಕಳ.
ಇಲ್ಲ, ಮಂಗಳೂರು ಯೂಟ್ಯೂಬರ್ ಬಂದಿರ್ಕಣೆ, ಮಂಗಳೂರು ಯೂಟ್ಯೂಬರ್. ನಿಮ್ದೊಂದು ಹೇಳಿ. ಕರಾವಳಿ ಹುಡುಗ ಅಂದಿತ್ತ. ನಾ ಬೇಕಾದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೆ ಕಣೆ, ಎಲ್ಲರದು ಲಿಂಕ್ ಹಾಕಿರ್ತೆ. ಇವ್ರದ್ದೊಂದು ಇವೊಂದು ಬಿಡಿ, ಇವ ಇಲ್ಲಿ ನಾನು ಇವ್ರು ಮತ್ತೆ ಯೂಟ್ಯೂಬರ್ ಆಯ್ತಾ? ಅದೇ ಅದೇ ಕಂಡೆ ನಾನು, ಅದೇ ಇವನ್ ಕಣ್ಕಂಡೆ ದೋಣಿ ಯಾರ ಅಲ್ದ. ಹೌದಾ?
ಇವ್ರು ನೋಡಿ, ಇವರು ಯೂಟ್ಯೂಬರ್.
ಹಲೋ,
ಮಂಗಳೂರು ಯೂಟ್ಯೂಬರ್, ಮಂಗಳೂರಿಂದ ಇಲ್ಲಿ ಬಂದಿರ್ಕಣೆ.
ಅದು ಎಲ್ಲಿಗೆ ಅಂದ್ರೆ ತ್ರಾಸಿಗೆ. ಇವ್ರು ಬಂದ್ರೆ ರೇಟ್ ಮಾರ.
ಅದೇ ಹೇಳೋದು, ನೆಗೆ ಹೇಳ್ತಾಗ.
ನನ್ನ ಫ್ರೆಂಡ್ ಈಗ ಕಿರಣ್, ಅವನಿಗೆ ಒಂದು ಹುಡುಗಿ ಬೇಕಾಗಿದೆ.
ಮ್ಯಾರೇಜ್ ಪ್ರಪೋಸಲ್
ಒಳ್ಳೆ ಹುಡುಗಿ, ಒಳ್ಳೆ ಗಂಡು ಮಾತ್ರ.
ನಿಂಗೆ ಬರೀ ಲಾಟ್ ನೀ ಅಂತ ಕೋರ ಇಡ್ತೀಯ. ನಿಮ್ದೊಂದು ಹೇಳಿ, ಪ್ರತಿಭಟನೆ ಬಗ್ಗೆ ಹೇಳಿ. ನಂಗೆ ಅಲ್ಲಂತೂ ಹೋಪ್ಕ ಇಲ್ಲ.
ಅದು ಹೇಳ, ಅದು ಹೇಳ.
ನೀರು ಸಪ್ಲೈಯಲ್ಲಿ ನಮ್ಮ ಸರ್ ಏ ಮಕ್ಕಳ್ಗೂ ಮಜ್ಜಿಗೆ ಮಾಡೋದು ಮರ್ದಿ.
ಕರ್ನಾಟಕ ರಾಜ್ಯ ಸಭೆ ಸಾಂಪ್ರದಾಯಿಕ ನಾಡದೋಣಿ ಇದರ ಒಕ್ಕೂಟದ ಸಭೆಯಾಗಿ ಈಗ ನಾಡದೋಣಿಯವರೆಲ್ಲ ಸೇರಿದ್ದಾರೆ.
ಹಾಂ
ಈಗ ಲೈಟ್ ಬೋಟ್ನಿಂದ ಸುಮಾರು ದೋಣಿಯವರಿಗೆ ನಷ್ಟ ಆಗ್ತಾ ಇದೆ. ಮತ್ತು ಬುಲ್ ಟ್ರೋಲ್
ಹ್ಞೂ
ದೋಣಿಯವರಿಗೆ ಇನ್ನು ನೆಕ್ಸ್ಟ್ ವರ್ಷ ನಡೆ ಅವರಿಗೆ ದೋಣಿ ನಾಡದೋಣಿಯವರಿಗೆ ಇನ್ಮೇಲೆ. ಹಾಗಾಗಿ ಈಗ ಒಂದು ಒಕ್ಕೂಟದ ಬಗ್ಗೆ ಕ- ಸಮ್ಮೇಳನ ಕರೆದಿದೆ. ಹೀಗಾಗಿ ಅದರ ಬಗ್ಗೆ ಉಗ್ರ ಹೋರಾಟ ಎಷ್ಟು ಈ ಬ- ಇದು ಇದು ಸಣ್ಣದಾಗಿ ಸೀಮೆಎಣ್ಣೆ ದರ ದರವನ್ನು ಕಡಿತಗೊಳಿಸಬೇಕಾಗಿ.
ಹ್ಮ್ ಈಗ ಎಲ್ಲ ಕರ್ಕೊ ಆದಿಗೆ. ಹಾ ರೆಡಿ ಅದ ಕಣ ಅಣ್ಣ. ಈಗ ಎಲ್ಲ ಹೋಪ ಅಲ್ಲ ಸ್ಟ್ರೈಕ್ ಮಾಡೋಕೆ ಈಗ ಈಗ ಎಲ್ಲ ಬನ್ರು ಬನ್ರು ಬನ್ರು.
ಮತ್ಸ್ಯ ಸಂತತಿಯ ಉಳಿವು ಬೇಕೇ ಬೇಕು. ಪಾಲಿಸಿ, ಕೋರ್ಟ್ ಆದೇಶ ಪಾಲಿಸಿ.
ಇಲ್ಲ ಯಾ ಯಾ ತೂ ಯಾ ಮೈಗೇಟ್ ರಾಬ.
ಆದೇಶ ಪಾಲಿಸಿ, ಕೋರ್ಟ್ ಆದೇಶ ಪಾಲಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಜನ ಜಂಗುಳಿ ಪೊಲೀಸ್ ಗೀಸ್ ಎಲ್ಲ ಇದೆ ಅಲ್ಲಿ. ಜನ ಎಷ್ಟು ಇದಿರಿ ಗಣಿಯ, ಈಗ ದೋಣಿ ತೋರ್ತು ಗಣಿ ಎಷ್ಟು. ಹ್ಮ್ ಅದ ಆಯ್ತು ಹೋಗೋಣ, ನೀನು ಆಜ್ಕೊಂಬೇಡ ಮಾರ್ರೆ. ಅಯ್ಯೋ ಎಲ್ಲಿತ್ತ?
ಅಲ್ಲ ಎಲ್ಲಿ ಅಲ್ಲಿ ಈಗಲ್ಲ ಯಾರು ಸಿಕ್ಕರೆ.
ಹ ಆಯ್ತಣ್ಣ ಆಯ್ತು. ಆಲ್ಮೋಸ್ಟ್ ಎಷ್ಟು ಜನ ಇದೆ ಎಲ್ಲ ಎಲ್ಲ ಅದೇ
ದಯವಿಟ್ಟು ಪ್ರತಿ ದೋಣಿಯ ಇಬ್ಬರು ಸ್ವಯಂ ಸೇವಕರು ಯಾರೆಲ್ಲ ಇದ್ದಾರೆ ಅವರು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಬೇಕು.
ಕಾಂಬ ಅದೇ ಇದನ್ನ ಕೈದು ಆಗ್ತಾ ಇಲ್ಲ ಅಂದಲ್ಲ, ಮುಂದೆ ಮುಂದಿನ ದಿನದಾಗ ಗೊತ್ತಾಗ್ತ.
ಯಾರ ಹೆಸರನ್ನ ನೋಂದಾಯಿಸಿದ್ದಾರೆ ಅವರು ದಯವಿಟ್ಟು ಇಲ್ಲೇ ಇರಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಕೈದ ಇಲ್ಲ ಅಂದ್ರೆ ಮತ್ತೆ ದೊಡ್ಡದು ಮಾಡ್ತಾರ. ಮಂಗಳೂರಿಂದ ಬಂದಿರು, ಮಂಗಳೂರಿಂದನೇ ಎಷ್ಟು ಇನ್ನೂರೈದು ಜನ ಎಷ್ಟು ಬಂದಿರಮ್ರ.
ತಾವು ಕೊನೆಯಲ್ಲಿ ಹಾಕುವುದರಿಂದ ಎಲ್ಲ ಸ್ವಯಂ ಸೇವಕರ ಉಪಸ್ಥಿತಿ ಇರಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಈಗ ಎಲ್ಲ ಹತ್ಕೊಂಡು ಇದು ಹೋದಿದ್ದು. ಈ ಸೈಡ್ ಕಮ್ಮಿ ಇತ್ತು, ಆ ಸೈಡ್ ನೋಡಿ ಇದು ಯಾವತ್ತೂ ಸಿಕ್ಕುದಿಲ್ಲ ಈ ಥರದ್ದೆಲ್ಲ. ಈ ಜನ ಎಷ್ಟು ಜನ ಬಂದಿದ್ದೀರಣ್ಣ ದೋಣಿಗೆ? ಅಯ್ಯೋ ಆಗ ದೋಣಿ ಇಲ್ಲ ಇದು, ಈಗ ದೋಣಿ ಇದು ಇನ್ನೂರು ದೋಣಿ ಹತ್ರ ಈಗ ಎಲ್ಲ ದುಡ್ಡು ದುಡ್ಕೋದ್ರಿ. ಫಸ್ಟ್ ಟೈಮ್ ಇಂಥದ್ದೆಲ್ಲ ರೇರ್ ಸೀನ್ ಇದೆಲ್ಲ, ಎಲ್ಲ ಟೈಮು ಸಿಕ್ಕೋದಿಲ್ಲ ಇದೆಲ್ಲ. ಓ ಅಲ್ಲಿ ಎಷ್ಟು ದೋಣಿ ಜೋಡೆಲ್ಲ ಆದ್ರೂ ಹೋದಿತ್ತು ಲೈನಾಗೆ ಅಂಗಳಿ ಕೋಡಿ ಕಂಚಿ ಕೋಡಿ ಎಲ್ಲ ಲೈನ್ ಹೋದಿದೆ. ಇಲ್ಲಿ ಬಿಟ್ರು ನಮ್ದು ಅಲ್ಲಿತ್ತು, ಈಗ ತಗೊಬರ್ತಿದ್ದೆ. ಮತ್ತಿದು ಆದಷ್ಟು ಶೇರ್ ಮಾಡಿ ವಿಡಿಯೋ, ಎಂತಕಂದ್ರೆ ಆ ಲೈಟ್ ಬೋಟ್ ನಿತ್ರಲ್ದ, ಲೈಟ್ ಇಂದಿದ್ದೆಲ್ಲ ಫಿಶಿಂಗ್ ನಿತ್ರಲ್ದ, ಅದು ಸಣ್ಣ ಸಣ್ಣ ಮೀನು ಮತ್ತಿಲ್ಲ ಕರಿಗಿಪು ಮೀನು ಅದೆಲ್ಲ ಕರಿಗೆ ಉಳಿತ. ಈ ನಮ್ದು ನಾಡದೋಣಿಯರಿಗೆಲ್ಲ ಮೀನು ಸಿಕ್ಕತ್ತೆ, ಇಲ್ಲಂದ್ರಲ್ದ ನಾ ಎನಿ ಟೈಮ್ ಹೇಳ್ತಿರ್ತೆ ಮೀನೇ ಇಲ್ಲ ಮೀನಿಲ್ಲ ಅನ್ಕ, ಮೀನೇ ಇಪ್ಪುದಿಲ್ಲ. ಅದು ಯಾವ ಲೈಟ್ ಹಾಕ್ರಲ್ದ ಆ ಒಂದು ವಾರದಂಗೆ ಲೈಟ್ ಮೀನು ಇಪ್ಪುದಿಲ್ಲ. ಅವ್ರಿಗೆ ತಿಂಗಳ ಬೆಳಕಿಗೆ ಲೈಟ್ ಹಾಕೋದಿಲ್ಲ, ಆ ಟೈಮ ಮೀನು ಬರ್ತದೆ, ಹೆರ್ಗಿನ ಮೀನು ಕರಿ ಬರ್ತದೆ. ಅದಕ್ಕೆ ಹೇಳ್ತಿದ್ದು. ಮತ್ತು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.